ನೋಡಿ, ನರೇಂದ್ರ ಮೋದಿ, ಮೋಹನ್ ಭಾಗವತ್, ಯೋಗಿ ಆದಿತ್ಯನಾಥ್, ಅಮಿತ್ ಶಾ ಇವ್ರ ನಡುವೆ ಎಲ್ಲ ಏನಾಗ್ತಾ ಇದೆ? ಸಿ, ಕೆಲವು ಸತಿ ಸುದ್ದಿ ಬರುತ್ತೆ ಬಿಜೆಪಿ ಆರ್ ಎಸ್ ಎಸ್ ನಡುವೆ ಸಂಘರ್ಷ ನಡೀತಾ ಇದೆ, ಮೋದಿ ಹಾಗೂ ಆರ್ ಎಸ್ ಎಸ್ ನಡುವೆ ಸಂಘರ್ಷ ನಡೀತಾ ಇದೆ, ಇಲ್ಲ ಯೋಗಿ ಆದಿತ್ಯನಾಥ್ ಅವ್ರನ್ನ ಕೆಲವರು ವೀಕ್ ಮಾಡೋ ಪ್ರಯತ್ನ ಮಾಡ್ತಿದ್ದಾರೆ, ಇನ್ನು ಕೆಲವರು ಸ್ಟ್ರಾಂಗ್ ಮಾಡುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ, ಆರ್ ಎಸ್ ಎಸ್ ಅವ್ರನ್ನ ಬ್ಯಾಕ್ ಮಾಡ್ತಾ ಇದೆ, ಮೋದಿ ಅಂಡ್ ಟೀಮ್ ವೀಕ್ ಮಾಡುವಂತ ಪ್ರಯತ್ನ ಮಾಡ್ತಾ ಇದೆ. ಇಷ್ಟೆಲ್ಲ ನಡೀತಾ ಇದೆಯಲ್ಲ, ಇನ್ನು ಫ್ಯಾಕ್ಟ್ ಏನಾಗ್ತಾ ಇದೆ, ಬಿಜೆಪಿಯಲ್ಲಿ ಏನಾಗ್ತಾ ಇದೆ? ಎಸ್, ಅದೇ ವಿವರವನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಬಿಜೆಪಿ ಹಾಗೂ ಆರ್ ಎಸ್ ಎಸ್ ಹಾಗೂ ಈ ನಾಲ್ವರು ಪ್ರಮುಖವಾಗಿ ಯಾರ್ಯಾರು? ನರೇಂದ್ರ ಮೋದಿ ಅವರು, ಮೋಹನ್ ಭಾಗವತ್, ಯೋಗಿ ಆದಿತ್ಯನಾಥ್, ಅಮಿತ್ ಶಾ, ಜೊತೆಗೆ ಜೆ ಪಿ ನಡ್ಡಾ ಕೂಡ ಈಗ ತೆರೆ ಹಿಂದೆ ಇದ್ದಾರೆ. ರಾಷ್ಟ್ರೀಯ ಅಧ್ಯಕ್ಷ ಸ್ಥಾನಕ್ಕೆ ಯಾರು ಬರ್ತಾರೆ ಅನ್ನೋ ಪ್ರಶ್ನೆ ಕೂಡ ನಮ್ಮ ಮುಂದೆ ಇದೆ. ಅದು ಕೂಡ ಬಹಳ ಮುಖ್ಯ ಈ ವಿಚಾರದಲ್ಲಿ. ಯಾಕೆ ಅಂತ ಕೂಡ ನಾನು ನಿಮಗೆ ಹೇಳ್ತೀನಿ. ನೋಡಿ, ಬಹಳ ಮುಖ್ಯವಾಗಿ ಬಿಜೆಪಿಯಲ್ಲಿ ಏನು ನಡೀತಾ ಇದೆ ಅಂದ್ರೆ, ಈ ಫಲಿತಾಂಶದ ನಂತರ, ಈ ಬಾರಿ ಲೋಕಸಭಾ ಚುನಾವಣೆಯ ಫಲಿತಾಂಶ ಬಂದ ನಂತರ ಆರ್ ಎಸ್ ಎಸ್ ಅಷ್ಟರ ಮಟ್ಟಿಗೆ ಸಂತುಷ್ಟವಾಗಿಲ್ಲ, ಅದಂತೂ ಸ್ಪಷ್ಟ ಇದೆ. ಯಾರ ಬಗ್ಗೆ ಸಂತುಷ್ಟವಾಗಿಲ್ಲ? ಅದು ಬಿಜೆಪಿಯ ಪ್ರಮುಖರ ಬಗ್ಗೆಯೇ ಅದು ಅಸಂತೋಷವನ್ನು ಹೊಂದಿದೆ. ಅದು ನರೇಂದ್ರ ಮೋದಿಯವರಾಗಿರ್ಬೋದು, ಅಮಿತ್ ಶಾ ಆಗಿರ್ಬೋದು, ಜೆ ಪಿ ನಡ್ಡಾ ಆಗಿರ್ಬೋದು. ಇದೆಲ್ಲಕ್ಕೂ ಮೂಲ ಏನು ಅಂದ್ರೆ, ಈ ಲೋಕಸಭಾ ಚುನಾವಣೆಯ ಹಂತದಲ್ಲಿ ರಾಷ್ಟ್ರೀಯ ಬಿಜೆಪಿ ಅಧ್ಯಕ್ಷರಾಗಿದ್ದ ಜೆ ಪಿ ನಡ್ಡಾ ಅವರು ಕೊಟ್ಟಂತ ಒಂದು ಹೇಳಿಕೆ. ಏನ್ ಹೇಳಿದ್ರು ಅವರು? ಬಿಜೆಪಿಗೆ ಈಗ ಆರ್ ಎಸ್ ಎಸ್ ಅನಿವಾರ್ಯ ಅಲ್ಲ, ಅಷ್ಟರ ಮಟ್ಟಿಗೆ ಬಿಜೆಪಿ ಈಗ ಸಶಕ್ತವಾಗಿದೆ ಅನ್ನುವಂಥ ಒಂದು ಹೇಳಿಕೆಯನ್ನು ಕೊಟ್ಟರು. ಅದು ಆರ್ ಎಸ್ ಎಸ್ಗೆ ಸಹಜವಾಗಿ ಸಹ್ಯ ಆಗ್ಲಿಲ್ಲ. ಇನ್ಫ್ಯಾಕ್ಟ್ ಬಿಜೆಪಿಯಲ್ಲೇ ಬಹಳಷ್ಟು ಜನ ಹುಬ್ಬೇರಿಸಿ ನೋಡಿದ್ರು, ಏನು ಹೀಗೆ ಹೇಳ್ಬಿಟ್ರಲ್ಲ ಜೆ ಪಿ ನಡ್ಡಾ ಅಂತ ಸಹಜವಾಗಿ ಒಂದು ಪ್ರಶ್ನೆಯನ್ನ ಮೂಡಿಸ್ತು. ಹಲವು ಚರ್ಚೆಗೂ ಕೂಡ ಕಾರಣ ಆಯಿತು. ಆಗ್ಲೇ ಅಲ್ಲೊಂದು ಸಣ್ಣ ಬಿರುಕು ಮೂಡಿತ್ತು. ಈ ಚುನಾವಣೆಯಲ್ಲಿ ಏನಾಯಿತು? ಕಳೆದ ಎರಡೂ ಚುನಾವಣೆಗಳಲ್ಲಿ ಎರಡ್ ಸಾವಿರದ ಹದಿನಾಲ್ಕು ಹಾಗೂ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಬಿಜೆಪಿಯೇ ಪೂರ್ಣ ಬಹುಮತ ಪಡೆದಿತ್ತು. ಆದರೆ ಈ ಬಾರಿ ಪೂರ್ಣ ಬಹುಮತ ಬರಲಿಲ್ಲ. ಬಿಜೆಪಿ ಇನ್ನೂರ ನಲವತ್ತಕ್ಕೆ ಸ್ಟಾಪ್ ಆಯಿತು. ಆದರೆ ಎನ್ ಡಿ ಎಗೆ ಬಹುಮತ ಬಂತು. ನಿತೀಶ್ ಕುಮಾರ್, ಚಂದ್ರಬಾಬು ನಾಯ್ಡು ಇವ್ರನ್ನೆಲ್ಲ ಕಟ್ಕೊಂಡು ಸರ್ಕಾರವನ್ನು ಕೂಡ ಮಾಡಿದ್ರು. ಆದರೆ ಆರ್ ಎಸ್ ಎಸ್ಗೆ ಇದು ನಿರೀಕ್ಷಿತ ಆಗಿರಲಿಲ್ಲ. ಅವ್ರ ನಿರೀಕ್ಷೆ ಏನಿತ್ತು? ಬಿಜೆಪಿ ಬಹುಮತವನ್ನು ಪಡಿಬೇಕು ಅನ್ನೋದಿತ್ತು. ಆದರೆ ಅದು ಬರಲಿಲ್ಲ ನರೇಂದ್ರ ಮೋದಿ ಅವರ ನೇತೃತ್ವ. ಅದೇ ಕಾರಣಕ್ಕಾಗಿ ಈಗ ಅವರು ಒಂದೊಂದು ಸಂದೇಶವನ್ನು ಪರೋಕ್ಷವಾಗಿ ರವಾನೆ ಮಾಡ್ತಾ ಇದ್ದಾರೆ. ನಂಬರ್ ಒನ್. ನಂಬರ್ ಟು, ಬಿಜೆಪಿಯ ಒಳಗೆ ನರೇಂದ್ರ ಮೋದಿ ನಂತರ ಯಾರು ಅನ್ನುವ ಪ್ರಶ್ನೆಯೂ ಕೂಡ ಉತ್ತರದ ಹುಡುಕಾಟ ಆರಂಭ ಆಗಿದೆ. ಸಿ, ಒಂದು ಚರ್ಚೆ ಇದೆ. ಈಗ ನರೇಂದ್ರ ಮೋದಿಯವರೇ ಜಾರಿಗೆ ತಂದಂತ ಒಂದು ಅಲಿಖಿತ ನಿಯಮ ಏನು? ವಯೋಮಾನ ಎಪ್ಪತ್ತೈದು ಆದ ನಂತರ ಯಾವುದೇ ಪ್ರಮುಖ ಹುದ್ದೆಗಳಲ್ಲಿ ಅಧಿಕಾರಸ್ಥ ಸ್ಥಾನಮಾನಗಳು ಇರಬಾರದು ಅನ್ನೋದೊಂದು ಅಲಿಖಿತ ನಿಯಮವನ್ನು ಅವ್ರು ತಂದಿತ್ತು. ಈಗ ನರೇಂದ್ರ ಮೋದಿಯವರಿಗೂ ಎಪ್ಪತ್ತೈದು ವರ್ಷ ಆಗುತ್ತೆ. ಇನ್ನೊಂದು ವರ್ಷ ಕಳೆದ್ರೆ ಅವ್ರು ಎಪ್ಪತ್ತೈದು ಕಾಲಿಡ್ತಾರೆ. ಸೊ ಎಪ್ಪತ್ತೈದು ಪೂರ್ಣ ಆದ ನಂತರ ಅವರು ಅಧಿಕಾರದಿಂದ ಕೆಳಗಿಳಿತಾರಾ? ಹಾಗೊಂದು ವೇಳೆ ಕೆಳಗಿಳಿಯೋದಾದ್ರೆ ಆಗ ಆ ಸ್ಥಾನವನ್ನು ತುಂಬುವವರು ಯಾರು? ಈಗ ನರೇಂದ್ರ ಮೋದಿಯವರ ತಲೆಯಲ್ಲಿ ಅಮಿತ್ ಶಾ ಅಂತ ಇರ್ಬೋದೇನೋ, ಆದ್ರೆ ಆರ್ ಎಸ್ ಎಸ್ ತಲೆಯಲ್ಲಿ ಅದಿದೆಯಾ? ಹಾಗೆ ಯೋಗಿ ಆದಿತ್ಯನಾಥ್ ಅವ್ರನ್ನ ಆ ಸ್ಥಾನಕ್ಕೆ ತರುವಂತ ಪ್ರಯತ್ನವನ್ನ ಆರ್ ಎಸ್ ಎಸ್ ಮಾಡ್ತಾ ಇದೆಯಾ? ಈ ಪ್ರಶ್ನೆಗಳೇ ಇಷ್ಟೆಲ್ಲಾ ಗೊಂದಲಕ್ಕೆ ಕಾರಣ. ಅಮಿತ್ ಶಾ ಸಹಜವಾಗಿ ಪ್ರಧಾನಮಂತ್ರಿ ಪಟ್ಟದ ಮೇಲೆ ಕಣ್ಣಿಟ್ಟಿದ್ದಾರೆ. ಅವರಿಗೆ ಈ ಹಾದಿಯಲ್ಲಿ ಹರ್ಡಲ್ ಅನ್ನುವ ಹಾಗೆ ಕಾಣಿಸ್ತಾ ಇರೋದು ಯೋಗಿ ಆದಿತ್ಯನಾಥ್. ಯಾಕಂದ್ರೆ ಅವರು ಅವರದೇ ಆದ ವರ್ಚಸ್ಸನ್ನ ಹೊಂದಿದ್ದಾರೆ. ಆದ್ರೆ ಈಗೇನಾಯ್ತು, ಈ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಗೆ ಹಿನ್ನಡೆ ಆಗ್ಲಿಕ್ಕೆ ಕಾರಣವೇ ಉತ್ತರ ಪ್ರದೇಶ ಅನ್ನೋ ಸಂದೇಶ ಹೋಯಿತು. ಅಲ್ಲಿ ಯೋಗಿ ಆದಿತ್ಯನಾಥ್ ಅವರ ನೇತೃತ್ವದಲ್ಲಿ ನಮಗೆ ನಿರೀಕ್ಷೆಯಷ್ಟು ಸ್ಥಾನ ಬರಲಿಲ್ಲ ಅನ್ನೋದನ್ನ ಅಮಿತ್ ಶಾ ಕನ್ವೆ ಮಾಡ್ತಾ ಇದ್ದಾರೆ. ಈ ಕಡೆ ಯೋಗಿ ಆದಿತ್ಯನಾಥ್ ನಾನು ಹೇಳಿದವ್ರಿಗೆ ಸೀಟ್ ಕೊಡ್ಲಿಲ್ಲ, ನಾನು ಯಾರಿಗೆ ಟಿಕೆಟ್ ಕೊಡಿ ಅಂತ ಹೇಳಿದ್ನೋ ಅವ್ರಿಗೆ ಟಿಕೆಟ್ ಕೊಡ್ಲಿಲ್ಲ, ಅದಕ್ಕೋಸ್ಕರ ಈ ಸೋಲು ಉಂಟಾಗಿದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಸಿ, ಆರ್ ಎಸ್ ಎಸ್ ಒಂದು ಕಡೆ ಯೋಗಿ ಆದಿತ್ಯನಾಥ್ ಅವ್ರನ್ನೇ ಬ್ಯಾಕ್ ಮಾಡ್ತಾ ಇದೆ. ಸಿ, ಅವರ ಜೊತೆ ಕೇಶವ್ ಪ್ರಸಾದ್ ಮೌರ್ಯ ಯಾರು ಉಪಮುಖ್ಯಮಂತ್ರಿ ಆಗಿದಾರಲ್ಲ, ಅವರು ಅಮಿತ್ ಶಾ ಅವರ ಹ್ಯಾಂಡ್, ಪ್ರತಿಯೊಬ್ಬರಿಗೂ ಕೂಡ ಗೊತ್ತು. ಸೊ ಅವರ ಮೂಲಕ, ಬ್ರಜೇಶ್ ಪಾಠಕ್ ಮೂಲಕ ಅಲ್ಲೊಂದು ಬಂಡಾಯವನ್ನ ಯೋಗಿ ಆದಿತ್ಯನಾಥ್ ವಿರುದ್ಧ ಮಾಡಿಸುವಂತ ಪ್ರಯತ್ನ ಕೂಡ ಜಾರಿಯಲ್ಲಿದೆ. ಸಿ, ಅದೇ ಕಾರಣಕ್ಕಾಗಿ ನೀವು ಗಮನಿಸಿರ್ಬೋದು, ಅಖಿಲೇಶ್ ಯಾದವ್ ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ನೂರು ಜನ ಎಂ ಎಲ್ ಎಗಳನ್ನ ಕರ್ಕೊಂಡು ಬನ್ನಿ, ಯಾರು ಬೇಕಾದ್ರೂ ಮುಖ್ಯಮಂತ್ರಿ ಆಗಿ ಸರ್ಕಾರ ರಚನೆ ಮಾಡಿ ಅನ್ನುವಂಥ ಒಂದು ಆಫರ್ನ ಕೊಟ್ಟರು. ಇದೆಲ್ಲ ಯಾಕೆ ಆಗ್ತಾ ಇದೆ? ಸಿ, ಇವೆಲ್ಲದರ ಮೂಲ ಮುಂದಿನ ಪ್ರಧಾನಮಂತ್ರಿ, ಮುಂದಿನ ಪ್ರಧಾನಿ ಯಾರಾಗಬೇಕು? ಸಿ, ಈಗ ಎನ್ ಡಿ ಎ ಇದೆ, ಬಿಜೆಪಿಗೆ ಬಹುಮತ ಇಲ್ಲ. ನಾಳೆ ಮುಂದೆ ಯಾರೇ ಪ್ರಧಾನಮಂತ್ರಿ ಆಗ್ಬೇಕಿದ್ರು ಕೂಡ ಅವರನ್ನ ಎನ್ ಡಿ ಎ ಮೈತ್ರಿ ಪಕ್ಷಗಳು ಕೂಡ ಒಪ್ಕೋಬೇಕು. ನಿತೀಶ್ ಕುಮಾರ್ ಒಪ್ಕೋಬೇಕಾಗತ್ತೆ, ಚಂದ್ರಬಾಬು ನಾಯ್ಡು ಒಪ್ಕೋಬೇಕಾಗತ್ತೆ. ಅಷ್ಟು ಸುಲಭ ಇಲ್ಲ. ಯೋಗಿ ಆದಿತ್ಯನಾಥ್ ಅವ್ರನ್ನ ಅಷ್ಟು ಸುಲಭವಾಗಿ ಒಪ್ಕೊಳ್ಳೋದಿಲ್ಲ ನಿತೀಶ್ ಕುಮಾರ್ ಎಲ್ಲ. ಯಾಕಂದ್ರೆ ಅವರಿಗೆ ಅಲ್ಪಸಂಖ್ಯಾತ ಮತ ಬ್ಯಾಂಕ್ ಬೇಕು ಬಿಹಾರದಲ್ಲಿ. ಆ ಕಾರಣಕ್ಕಾಗಿ ಎಲ್ಲ ಆಟಗಳು ಕೂಡ ನಡೀತಾ ಇದೆ. ಅಮಿತ್ ಶಾ ಅವರು ಅದೇ ಕಾರಣಕ್ಕಾಗಿ ನಿತೀಶ್ ಕುಮಾರ್ ಹಾಗೂ ಚಂದ್ರಬಾಬು ನಾಯ್ಡು ಅವರನ್ನ ತುಂಬಾ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಆರ್ ಎಸ್ ಎಸ್ ಯೋಗಿ ಆದಿತ್ಯನಾಥ್ ಅವ್ರನ್ನ ಏನೇ ಬ್ಯಾಕ್ ಮಾಡಿದ್ರು ಕೂಡ ನೋಡಿ, ಹಿಂದೆ ಯೋಗಿ ಆದಿತ್ಯನಾಥ್ ಮೊದಲನೇ ಬಾರಿ ಮುಖ್ಯಮಂತ್ರಿ ಆಗ್ಬೇಕಿದ್ರೆ ಅಮಿತ್ ಶಾ ಅವರ ಸ್ಪಷ್ಟ ವಿರೋಧ ಇತ್ತು. ಆಗಲೂ ಅವರು ಇದೇ ಮೌರ್ಯ ಅವ್ರನ್ನ, ಮನೋಜ್ ಸಿನ್ಹಾ ಅವ್ರನ್ನ ಪ್ರಪೋಸ್ ಮಾಡಿದ್ರು.
ಆದರೆ ಆರೆಸ್ಸೆಸ್ ಒಪ್ಪಲಿಲ್ಲ. ಮೋದಿ ಅವರು ಕೂಡ ಬಹಳ ಸೂಕ್ಷ್ಮವಾಗಿ ಆರೆಸ್ಸೆಸ್ ಜೊತೆ ನಿಂತರು. ಇಲ್ಲಾಂದ್ರೆ ಏನಾಗ್ಬಿಡುತ್ತೆ, ಮೋದಿ ಅಮಿತ್ ಶಾ ಇಬ್ರು ಕೂಡ ವಿರೋಧ ಮಾಡ್ತಾ ಇದ್ದಾರೆ, ಆರೆಸ್ಸೆಸ್ ವಿರುದ್ಧ ಅಂತ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಲುಕ್ ಬ್ಯಾಲೆನ್ಸ್ ಅನ್ನುವಂಥ ಟ್ಯಾಕ್ಟಿಕ್ ನ ಅವರ ಪ್ರಯೋಗ ಮಾಡಿದ್ರು. ಅದು ವರ್ಕ್ ಆಯ್ತು. ಯೋಗಿ ಆದಿತ್ಯನಾಥ್ ಅವರು ಸಿಎಂ ಆದ್ರು. ಈಗ ಸಹಜವಾಗಿ ಪ್ರಧಾನಮಂತ್ರಿ ಪಟ್ಟಕ್ಕೆ ಯೋಗಿ ಆದಿತ್ಯನಾಥ್ ಅವರ ಹೆಸರು ಕೂಡ ಇದೆ. ಈ ಕಡೆ ಅಮಿತ್ ಶಾ ಪ್ರಬಲವಾದ ಆಕಾಂಕ್ಷಿಯಾಗಿದ್ದಾರೆ. ಸೊ ಇವರಿಬ್ಬರೂ ಅಲ್ಲದೆ ಮೂರನೇವರು ಬೇರೆ ಯಾರು ಬೇಕಾದರೂ ಆಗ್ಬೋದು. ಆ ಎಲ್ಲ ಸಾಧ್ಯತೆಗಳು ಕೂಡ ನಿಚ್ಚಳವಾಗಿದೆ. ಅದೇ ಕಾರಣಕ್ಕಾಗಿ ಇಷ್ಟೆಲ್ಲ ಗೊಂದಲ, ಇಷ್ಟೆಲ್ಲ ಗೊಂದಲದ ಮೂಲ ಏನು ಅಂದ್ರೆ ಮುಂದಿನ ಪ್ರಧಾನಮಂತ್ರಿ ಯಾರು ಅನ್ನುವಂಥ ಪ್ರಶ್ನೆ ಹಾಗೂ ಆ ಪಟ್ಟಕ್ಕಾಗಿ ಪ್ರಯತ್ನ ಮಾಡ್ತಾ ಇರೋರು. ಸಿ ಇವರಿಬ್ಬರೇ ಅಲ್ಲ, not only Amit Shah and Yogi Adityanath, Nitin Gadkari ಕೂಡ ಪ್ರಬಲ ಆಕಾಂಕ್ಷಿ. ಸಂಘ ಪರಿವಾರ ನಿತಿನ್ ಗಡ್ಕರಿ ಅವರ ಹೆಸರನ್ನು ಕೂಡ ತನ್ನ ಮನಸ್ಸಿನಲ್ಲಿ ಇಟ್ಕೊಂಡಿದೆ. ನಾಳೆ ಅವರು ಈ ಕಡೆ ಯೋಗಿ ಆದಿತ್ಯನಾಥ್ ಅವ್ರನ್ನ ಬ್ಯಾಕ್ ಮಾಡಿ ಅವ್ರನ್ನೇ ತರ್ತಾರೆ ಅಂತ ಅಲ್ಲ, ನಿತಿನ್ ಗಡ್ಕರಿ ಅವ್ರನ್ನು ತರ್ಬೋದು. ಆ ಸಾಧ್ಯತೆಗಳು ಕೂಡ ನಿಚ್ಚಳವಾಗಿದೆ. ಆ ದೃಷ್ಟಿಯಿಂದ ನೋಡೋದಾದ್ರೆ ಸಹಜವಾಗಿ ಸಂಘ ಪರಿವಾರದ ಆಲೋಚನೆ ಬೇರೆದೇ ದಿಕ್ಕಿನಲ್ಲಿದೆ, ಮೋದಿ ಹಾಗೂ ಅಮಿತ್ ಶಾ ಅವರ ಆಲೋಚನೆ ಬೇರೆ ದಿಕ್ಕಿನಲ್ಲಿದೆ. ಇದೆಲ್ಲವನ್ನು ಕೂಡ ನಿರ್ಧರಿಸೋದು ಯಾವುದು ಅಂದ್ರೆ ಕಾಲ. ಮುಂದೆ ಯಾರು ರಾಷ್ಟ್ರೀಯ ಬಿಜೆಪಿ ಅಧ್ಯಕ್ಷರಾಗ್ತಾರೆ, ಆರೆಸ್ಸೆಸ್ ಹೇಳಿದಂತೆ ಕೇಳುವವರಾಗ್ತಾರಾ ಅಥವಾ ಮೋದಿ ಅಮಿತ್ ಶಾ ಅವರನ್ನು ಕೂಡ ಅವರಿಗೂ ಕೂಡ ತಲೆ ಬಾಗುವಂತವ್ರಾಗ್ತಾರಾ? ಇದು ಒಂದು ಪ್ರಶ್ನೆ. ಎರಡನೆಯದ್ದು, ಮುಂದೆ ಎನ್ ಡಿ ಎ ಮೈತ್ರಿ ಪಕ್ಷಗಳು ಯಾವ ರೀತಿಯ ನಿಲುವನ್ನು ತಾಳ್ತವೆ? ಇದೆಲ್ಲವನ್ನು ಆಧರಿಸಿ ಕಾಲ ಒಂದು ನಿರ್ಣಯವನ್ನು ಕೊಡುತ್ತೆ. ನಿಮ್ಮ ಪ್ರಕಾರ ನರೇಂದ್ರ ಮೋದಿ ಅವರ ನಂತರ ಈ ದೇಶದ ಪ್ರಧಾನಮಂತ್ರಿ ಯಾರಾಗಬೇಕು? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.